ಈಗ ವ್ಲಾಗ್ ಎಲ್ಲ ಮಾಡ್ತಾ ಇದ್ದೀರಾ, ಬೆಳಗ್ಗೆ ಎದ್ದೆ ಹಲ್ಲುಜ್ಜದೆ ಅಥವಾ ಈ ಥರದ್ದೇ ಒಂದಷ್ಟು ಕಂಟೆಂಟ್ಗಳೆಲ್ಲ ಹೋಗುತ್ತೆ. ಈಗ ನಾವು ಊಟ ಮಾಡ್ತೀವಿ ಅಂತಂದ್ರೆ ಅದನ್ನ ಎಂಜಾಯ್ ಮಾಡಿ ಮಾಡ್ಬೇಕು ಅಂತ ಹೇಳೋದುಂಟು. ಸೊ ಈ ಕ್ಯಾಮ್ರಾ ಶೂಟ್ ಮಾಡ್ಬೇಕು ಅನ್ನೋ ನೆಪದಲ್ಲಿ ಎಲ್ಲೋ ಒಂದ್ ಕಡೆ ನಾನು ಕಳ್ಕೊತಿದ್ದೀನಿ ಅಂತ ಅನ್ಸಿದ್ಯಾ?
ಇಲ್ಲ ಮ್ಯಾಮ್, ತುಂಬ ಜನ ಕೇಳ್ತಾರೆ. ಅಂಡ್ ಸ್ಟಾರ್ಟಿಂಗಲ್ಲಿ ಕ್ರಿಟಿಸೈಸ್ ಕೂಡ ಮಾಡ್ತಾರೆ, ಏನು ಗುರು ಎಲ್ಲದನ್ನೂ ಮಾಡಾಕ್ತೀಯಾ, ಮಲ್ಕೊಳೋದು ತೊಳ್ಕೊಳೋದು ಎಲ್ಲದನ್ನೂ ಹಾಕು, ಈ ಥರ ಎಲ್ಲ ಕಮೆಂಟ್ಸ್ ಬರುತ್ತೆ.
ಹ್ಮ್ hmm hmm Hmm
This is very common people. And ನಾವು ಅದನ್ನು ಬ್ಯಾಡಾಗಿ ತೊಗೊಂಡ್ರೆ ಹೌದು, ಎಷ್ಟೋ ಜನ ಹೆಂಗಿರುತ್ತೆ ಅಂತಂದರೆ ನನ್ನ ಜೊತೆ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ನಾನು ಒಂದಿನ ರಾಗಿ ಗಂಜಿ ಕುಡ್ತಿದ್ದೆ, ಒಂದು ಸೀರಿಯಲ್ ಆ್ಯಕ್ಟ್ರೆಸ್ ಕಾಲ್ ಮಾಡ್ಬಿಟ್ಟು ಹೇಳಿದ್ರು, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು ನೀನು ಗಂಜಿ ಕುಡ್ದಿದ್ದಕ್ಕೆ, ನಿನ್ಗೆ ಯಾವುದೇ ಟೈಮಲ್ಲಿ ಊಟ ಬೇಕಂದ್ರೂ ಹೇಳು, ನಮ್ಮ ಮನೆ ಪಕ್ಕದ ರೋಡಲ್ಲೇ ಇರೋದು, ನಿಮ್ಮ ಮನೆ ಬರ್ಬೋದು.
ಹ್ಮ್ Serial actress.
Serial actress ಅವ್ರು ಕಾಲ್ ಮಾಡ್ಬಿಟ್ಟು ನಂಗೆ ಹೇಳಿದ್ರು.
okay.
ಆ್ಯಂಡ್ ನಂಗೆ ಗೊತ್ತಿಲ್ಲ ಅವ್ರು ಏನಕ್ಕೆ ನೋಡಿದ್ರು, ಅವ್ರು ನನ್ನ ಫಾಲೋವರ್ ಅಲ್ಲ ಏನಿಲ್ಲ. Then we started communicating. ಒಂದು ಆಂಟಿ ನಮ್ಮ ಒಂದೆರಡು ರೋಡ್ ಪಕ್ಕದಲ್ಲಿರೋದು, ಆ ಆಂಟಿ ನನ್ನ ನೋಡಿದ ತಕ್ಷಣ ಅವ್ರ ಗಂಡನ ಹತ್ರ ಗಾಡಿ ನಿಲ್ಸ್ಬಿಟ್ಟು ಓಡ್ ಬರ್ತಾರೆ. ಆ್ಯಂಡ್ ಸ್ಟಿಲ್ I imagine ಬಂದ್ಬಿಟ್ಟು ಹಿಂಗೆಲ್ಲ ಮುಟ್ತಾರೆ, ಚೆನ್ನಾಗಿದೇನಪ್ಪ, ಆರಾಮಾಗಿದ್ಯಾ, ಗಂಜಿ ಕುಡ್ದಿದ್ದೆ, ಸುಸ್ತಾಗಿತ್ತು ಗಂಜಿ ಕುಡ್ದೆ ಅಂದ, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು, ನಮ್ಮ ಮನೆ ಇಲ್ಲೇ ಅಪ್ಪ, ನೀನು ಯಾವ ಟೈಮಲ್ಲಿ ಊಟ ಬೇಕು ಬಾ, ನೀನು ನನ್ನ ಮಗನಿದ್ದಂಗೆ ನಾನು ಹಾಕ್ತೀನಿ, ನೀನು ಗಂಜಿ ಎಲ್ಲ ಕುಡ್ಕೊಂಡಿರ್ಬೇಡ. ಸಿ, ನಾವು ನಮ್ಮಮ್ಮ ಹೇಳೋದು ಕೇಳಿದ್ದೀನಿ, ಯಾಕೆ ಗಂಜಿ ಕುಡಿತೀಯಾ, ಕೆಲಸ ಮಾಡ್ತಾರದೇ ತಿನ್ನೋದಕ್ಕೋಸ್ಕರ ಚೆನ್ನಾಗಿರ್ಬೇಕು ಅಂತ ಹೇಳಿ, ಹೊಟ್ಟೆ ತುಂಬ ತಿನ್ನು ಅಂತ ಹೇಳಿ. ಬಟ್ ಪೀಪಲ್ ನಮ್ಮ ಜೊತೆ ಈ ಥರ ಜರ್ನಿ ಮಾಡ್ತಾರೆ ಗೊತ್ತಾ, ನಾನು ಪ್ರತಿದಿನ ಏನು ಮಾಡ್ತೀನಿ ಅನ್ನೋದನ್ನ ಅವ್ರು ಹೇಳ್ತಾರೆ, ನಾನು ಅಲ್ಲಿ ಹೋಗಿದ್ದಲ್ಲ ಚೆನ್ನಾಗಿತ್ತಲ್ಲ, ನಾನು ನೆಕ್ಸ್ಟ್ ಟೈಮ್ ಹೋಗ್ತೀನಿ, ನೀನು ದೇವಸ್ಥಾನ ತೋರಿಸ್ದಲ್ಲ ನಾನು ಹೋಗ್ತೀನಿ, ಕುಂಭಮೇಳಕ್ಕೆ ಹೋಗಿದ್ದಲ್ಲ ನಮ್ಮನೆಯಲ್ಲೂ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ನಾನು ಏನು ಯೂಸ್ ಮಾಡ್ತೀನಿ ಪೀಪಲ್ ಸ್ಟಾರ್ಟ್ ಯೂಸಿಂಗ್ it, ನಾನು ಇದನ್ನು ಪರ್ಚೇಸ್ ಮಾಡಿದೆ ವಿನಯ್ ಚೆನ್ನಾಗಿದೆ. ಸೊ ಈ ಥರ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನಾನು ಹೇಳೋದೇ ಬೇಡ, they get connected to me. ಸ್ಟಾರ್ಟಿಂಗಲ್ಲಿ ಈ ಥರ ಕ್ರಿಟಿಸೈಸ್ ಬಂತು, ಬಟ್ ಇವಾಗ ಹೆಂಗೆ ಅಂತಂದರೆ, ಎಷ್ಟು ನೋಡೋ ಅವನು ಎಲ್ಲ ಕೆಲಸ ಮಾಡ್ಕೊಂಡು ಮಾಡ್ತಾ ಇದ್ದಾನೆ, ನಾನು ಆಫೀಸ್ ಕೆಲಸ ಮಾಡಬೇಕಾದ್ರೆ ಆಫೀಸ್ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ಮಾಡ್ಕೊಂಡು ನೋಡೋ ಅವ್ನು ಎಷ್ಟು ಕಷ್ಟಪಡ್ತಾ ಇದ್ದಾನೆ, ನೀನು ಹಿಂಗೆ ಮಾಡು.
ಅಲ್ಲ, ಕ್ರಿಟಿಸಿಸಮ್ ಆಚೆ ಈಗ ಒಂದು ವಿಮರ್ಶೆ ಮಾಡ್ತಾರೆ, ಅದರ ಆಚೆ ನೀವು ಪ್ರತಿಯೊಂದನ್ನು ಶೂಟ್ ಮಾಡಬೇಕು, ಆ ಮೂಮೆಂಟ್ನ ನೀವು ಎಂಜಾಯ್ ಮಾಡ್ಬೇಕು, ಊಟ ಮಾಡ್ಬೇಕು, ಅದನ್ನ ಎಂಜಾಯ್ ಮಾಡ್ಬೇಕು, ಅದ್ರ ಜೊತೆ ಶೂಟ್ ಮಾಡುವಂಥದ್ದು ಇದು ಡಿಸ್ಟ್ರಾಕ್ಟ್ ಆಗ್ತಿದ್ಯಾ ಅಂತ?
ಹ್ಞೂ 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 ಮ್ಯಾಮ್, ನನಗೆ ಡಿಸ್ಟ್ರಾಕ್ಟ್ ಅನ್ಕೊಂಡ್ರೆ ಡಿಸ್ಟ್ರಾಕ್ಟ್ ಅನ್ಸುತ್ತೆ, ನಂಗೆ ಯಾವತ್ತೂ ಇದು ಡಿಸ್ಟ್ರಾಕ್ಟ್ ಅನ್ಸಿಲ್ಲ. Because ನಾವೇನು ಫುಲ್ ತಿನ್ನೋವರೆಗೂ ಎಲ್ಲನೂ ಶೂಟ್ ಮಾಡಲ್ಲ, ಪ್ರಾಬಬ್ಲಿ 5 to 10 seconds ನಾವೇನು ತಿಂತೀವಿ, ಪ್ಲೇಟಲ್ಲಿ ಏನಿದೆ ಅನ್ನೋದು ನಾವು ತೋರಿಸ್ತೀವಿ. ಸೊ ಅದು ನನಗೆ ಯಾವತ್ತೂ ಇಲ್ಲಿವರೆಗೂ ಅನ್ಸಿಲ್ಲ, ನಾನು ಆ ಥರ ಯೋಚನೆನೂ ಮಾಡಿಲ್ಲ.
ಓಕೆ.
ಆ್ಯಂಡ್ ಜನಕ್ಕೆ ಅದು ತೋರ್ಸಾಗ ಏನಾಗುತ್ತೆ ಗೊತ್ತಾ, ನನಗೊಂದು ರೆಸ್ಪಾನ್ಸಿಬಲ್ ಇರುತ್ತೆ. ಇವತ್ತು ನಾನು ಡಯಟ್ ಮಾಡ್ತಾ ಇದ್ದೀನಿ ಅಂತ ನಾನು ಇನ್ಸ್ಟಾಗ್ರಾಮಿಗೆ ಪೋಸ್ಟ್ ಮಾಡಿದಾಗ ನಾನು ಅದನ್ನು ಫಾಲೋ ಮಾಡಬೇಕಾಗಿರುತ್ತೆ. ನಾನು ಹೊರಗಡೆ ಹೋಗಿ ಎಲ್ಲೋ ಪಾನಿಪುರಿ ತಿಂತಾ ಇದ್ರೆ ಪ್ರಾಬ್ಲಿ ಯಾರೋ ವೀಡಿಯೋ ತೆಗೆದ್ಬಿಟ್ಟು ಹಾಕಿದ್ರೆ ನನಗೆ ನನಗೂ ಅದು ಬೇಡ, ಏ ಇವ್ನು ವೀಡಿಯೋಗೆ ಅಷ್ಟೇ ಗುರು ಮಾಡೋದು, ಇದೆಲ್ಲ ಫಾಲೋ ಮಾಡಲ್ಲ, ನನ್ನ ಭಯ ನನಗೂ ಇರುತ್ತೆ. ಅಟ್ the same time ನಾನು ರೆಗ್ಯುಲರಾಗಿ ಫಾಲೋ ಮಾಡ್ತಾರೆ, ನನ್ನ ಹೆಲ್ತ್ ಚೆನ್ನಾಗಿರುತ್ತೆ. ನೋಡೋರು ಏನಂತ, ನೋಡು ಅವ್ನಿಗೆ ಇಷ್ಟು ಕೆಲಸ ಮಾಡ್ರು, ಅವ್ನು ಅಡುಗೆ ಅವ್ನು ಮಾಡ್ಕೊಂಡು ತಿಂತಾ ಇದ್ದಾನೆ, ಅವ್ನು ಎಷ್ಟು ನೀಟಾಗಿ ಫಾಲೋ ಮಾಡ್ತಾ ಇದ್ದಾನೆ ಅನ್ನೋದು ಬರುತ್ತಾ. ನನ್ನಿಂದ ಅಟ್ಲೀಸ್ಟ್ ಯಾರೋ ಒಂದು ಇಬ್ಬರಾದ್ರು ಇನ್ಸ್ಪೈರ್ ಆಗ್ತಾರಾ? ಲಕ್ಷ ಜನ ನೋಡ್ತಾರೆ ವೀಡಿಯೋ, ಒಬ್ರು ಇನ್ಸ್ಪೈರ್ ಆದ್ರೂ ಆ ತೃಪ್ತಿ ಇರುತ್ತಾ? ಸೊ ಹಾಗಾಗಿ ನಾನು ಇವತ್ತವರೆಗೂ ಆ ಥಾಟೇ ಕೊಟ್ಟಿಲ್ಲ, ಓಕೆ ನಾನು ತಿನ್ಬೇಕಾದ್ರೆ ವೀಡಿಯೋ ಮಾಡ್ಬೇಕೇನಿಲ್ಲ, ನಾನು ನನ್ನ ಲೈಫ್ನ ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಸೊ ನಾನು ತಿನ್ಬೇಕಾದ್ರೆ ಪಾಪ ನನ್ನ ಕಸಿನ್ ಇರ್ತಾನೆ, ಅವ್ನು ಶೂಟ್ ಮಾಡ್ತಾನೆ, ಅವ್ನ ಪಕ್ಕ ಫೋನ್ ಇಡ್ತಾನೆ, we all sit together, we eat, we enjoy life. So ಇದು ಮಾಡಲೇಬೇಕು ಅಂತ ಮಾಡ್ತಾ ಇಲ್ಲ, ಜೀವನ ಅದ್ರ ಪಾಡಿಗೆ ಹೋಗ್ತಾ ಇದೆ, ಅದನ್ನು we are recording ಅಷ್ಟೇ.
ಬಹುತೇಕ ಒಂದಷ್ಟು ಜನರಿಗೆ ಅನ್ಸಿರುತ್ತೆ, ಬಹುತೇಕರಿಗೆ ಅನ್ಸಿರುತ್ತೆ ಏನಂದ್ರೆ 1 ಅಥವಾ 2 ದಿವಸ ಸೋಷಿಯಲ್ ಮೀಡಿಯಾನೆಲ್ಲ ಬದಿಗಿಟ್ಟು ನೆಟ್ವರ್ಕ್ ಇಲ್ದಿರೋ ಜಾಗದಲ್ಲಿ ಹೋಗಿ ರಿಲ್ಯಾಕ್ಸ್ ಮಾಡೋಣ ಅಂತ. ಬಟ್ ಈಗ ಸೋಷಿಯಲ್ ಮೀಡಿಯಾ ನಂಬ್ಕೊಂಡಿರೋರೆ ತುಂಬಾ ಜನ ಇದ್ದಾರೆ.
ಕರೆಕ್ಟ್ ಮ್ಯಾಮ್, ನನಗೆ ಟು ಬಿ ವೆರಿ ಹಾನೆಸ್ಟ್, ನಾನು 4 ದಿವಸದಿಂದ ಏನೂ ಅಪ್ಲೋಡ್ ಮಾಡಿಲ್ಲ. Because ನನಗೆ ಬ್ರೇಕ್ ಬೇಕಿತ್ತು. ಅಂದರೆ ವರ್ಕೌಟು, ಸ್ಟ್ರೆಸ್ಸು, ಒಂದಿಷ್ಟು ಕೆಲಸಗಳೆಲ್ಲ ಫುಲ್ ಪ್ಯಾಕ್ಡಪ್ ಆಗ್ಬಿಟ್ಟಿದೆ. ನಂಗೆ ಈ ಥರ ಇದ್ದಾಗ I don't do anything. ನಾನು ಆರಾಮಾಗಿ ರೆಸ್ಟ್ ಮಾಡ್ತೀನಿ. ನಾನು ಇವಾಗ ನನಗೆ ಓಕೆ ಹೊರಗಡೆ ಹೋದ ತಕ್ಷಣ ನನ್ನ ಹಿಡಿತಾರೆ, ಸೆಲ್ಫಿ ಕೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಆ ಜಾಗಕ್ಕೆ ಹೋಗಲ್ಲ ಅಂತೆಲ್ಲ. ಅದು ಎಷ್ಟೇ ರಶ್ ಇದ್ರು ನನಗೆ ಆ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ನಾನು ಅಲ್ಲಿ ಹೋಗಬೇಕು, ನಾನು ಅಲ್ಲಿ ತಿನ್ನಬೇಕು ಅಂದ್ರೆ ಅಲ್ಲಿ ತಿನ್ನಬೇಕು, ಅಲ್ಲಿ ಕೂರಬೇಕು ಅಂದ್ರೆ ಕೂರಬೇಕು. ನಾನು ಪ್ರತಿ ವಾರ ಸಂಡೇ ಕಬ್ಬನ್ ಪಾರ್ಕಿಗೆ ಹೋಗ್ತೀನಿ. ಎಷ್ಟೋ ಜನ ಬಂದು ನಿಂತ್ಕೊಂತಾರೆ ಅಂತ I don't stop. ನಾನು ಸ್ಕೇಟ್ ಮಾಡ್ತೀನಿ, ಪ್ರತಿದಿನ ಎದ್ಬಿಟ್ಟು ಸ್ಕೇಟ್ಗೆ ಹೋಗ್ತೀನಿ. ಜಿಮ್ಮಿಗೆ ಹೋಗೋದು ಫುಲ್ ಕ್ರೌಡೆಡ್ ಇರುತ್ತೆ. ನನಗೆ ಆ ಥರ ಎಲ್ಲ ನನಗೆ ಅದು ಮಾಡಬೇಕು ಅಂದ್ರೆ ಮಾಡಬೇಕು. ಈಗ ನಾನು ಸೋಷಿಯಲ್ ಮೀಡಿಯಾ ಅಪ್ಲೋಡ್ ಮಾಡಬಾರ್ದು ಅಂದರೆ ಇಲ್ಲ. But at the same time ನೀವು ಎಷ್ಟು ರೆಸ್ಪಾನ್ಸಿಬಲ್ ಆಗಿರ್ತೀರಾ, ನಿಮ್ಮ ಆಡಿಯನ್ಸ್ ಎಷ್ಟು ಕಾಯ್ತಾ ಇರ್ತಾರೆ. ನಾನು ವಾರಕ್ಕೆ 2 ವೀಡಿಯೋ ಹಾಕ್ತೀನಿ, Monday and Thursday. At any cost ನನಗೆ ಎಷ್ಟೇ ನೋವಿದ್ರೂ, ಎಷ್ಟೇ ಸುಸ್ತಿದ್ರು, ಎಷ್ಟೇ ಕೆಲಸ ಇದ್ರೂ ಅದನ್ನು ನಾನು ಮಾಡಲೇಬೇಕು, ಮಾಡೇ ಮಾಡ್ತೀನಿ. ಇದು ನನ್ನ ಕಮಿಟ್ಮೆಂಟ್.
ಇವತ್ತು ವ್ಲಾಗ್ಸ್ ಅನ್ನೋದು ತುಂಬಾ ಪಾಪ್ಯುಲರ್ ಆಗಿದೆ. ಅದಕ್ಕೆ ಸಿಗುವಂತಹ ವೀಕ್ಷಣೆನೇ ಜಾಸ್ತಿ. ಈಗ ಒಂದು ಯೂಟ್ಯೂಬರ್ ಮದ್ವೆ ಆಯ್ತು ಅಥವಾ ಒಂದು ಹುಡುಗಿ ನೋಡಕ್ ಹೋದ್ರು ಅಂತಂದ್ರೆ 1 ಗಂಟೆಗೆ 70,000 75,000 ವೀಕ್ಷಣೆ ಆಗಿರುವಂತದ್ದಿದೆ.
ಕರೆಕ್ಟ್.
ಅದೇ ನೀವು ಬೇರೆ ಒಳ್ಳೆ ಕಂಟೆಂಟ್ ಹಾಕ್ತೀರಾ, ಜನರಲ್ ನಾಲೆಜೋ ಅಥವಾ ದೇವ್ರದ್ದೋ ಅಥವಾ ಇನ್ನೇನೇ ಒಂದು ಸಮಾಜಕ್ಕೆ ಸಂದೇಶ ನೀಡುವಂತಹ ಕಂಟೆಂಟ್ ಹಾಕ್ತೀರಾ ಅಂತಂದ್ರೆ ಅದನ್ನ ನೋಡೋರೇ ಇಲ್ವಲ್ಲ ಅಂತ.
ಮ್ಯಾಮ್ ಟ್ರೂ ಮ್ಯಾಮ್, ಇದನ್ನು ಒಪ್ಕೊತೀನಿ. ಆ್ಯಂಡ್ ನಾನು ಇದರಲ್ಲಿ ಯಾರ್ದು ಹೆಸರುಗಳು ಇಲ್ಲ ಏನೂ ಹೇಳೋದಕ್ಕೆ ಇಷ್ಟಪಡಲ್ಲ. ಒಂದಿಷ್ಟು ಜನ ವ್ಲಾಗ್ಸ್ನ ನೋಡೋದಕ್ಕೆ ಇಷ್ಟಪಡ್ತಾರೆ. ಅದು ಹೆಂಗೆ ಮೈಂಡ್ಸೆಟ್ಟು ಅಂತ ನಾನು ಕೇಳಿದ್ದೀನಿ, because ನನಗೂ ಅರ್ಥ ಮಾಡ್ಕೋಬೇಕಲ್ಲ. ನನ್ನ ಫ್ರೆಂಡ್ಸ್ನ ಕೇಳಿದ್ದೀನಿ, ಏನಕ್ಕೋ ಈ ವ್ಲಾಗ್ಸ್ನ ನೋಡ್ತೀಯ, ಏನಿದೆ ಇದರಲ್ಲಿ, ಏನೂ ಇಲ್ಲ. Because ನಾನು ಒಂದು 2-3 ಸರಿ ಕುತ್ಕೊಂಡು ನೋಡಿದ್ದೀನಿ, ಏನಾದರೂ ಸ್ಪೆಸಿಫಿಕ್ ಇದೆಯಾ, ಏನಕ್ಕೆ ಜನ ಇಷ್ಟೊಂದು ಈಗ ಮಿಲಿಯನ್ ಗಟ್ಟಲೆ ವ್ಯೂ ಇದೆ, ಏನಿದೆ ಕಂಟೆಂಟ್ ಇದೆ ಇದರಲ್ಲಿ ನೋಡಬೇಕು ಅಂತ ಹೇಳಿ.
ಹೌದು ಹೌದೌದು.
ಅವ್ರು ನಂಗೆ ಒಂದೇ ಹೇಳಿದ್ದು, ವಿನಯ್ ನಿನ್ನ ವೀಡಿಯೋ ನೋಡ್ತೀವಿ, ಎಂಜಾಯ್ ಮಾಡ್ತೀವಿ, ಬಟ್ ನಿಂದಿನ ಹೆಂಗೆ ಅಂದರೆ ನನಗೆ ಸಜೆಷನ್ ಬಂತು ಅಂದ್ರೆ ಬಿಡು ಆಮೇಲೆ ನೋಡೋಣ, ಈ ವಿಡಿಯೋ ಇಲ್ಲೇ ಇರುತ್ತೆ ಅಂತ. ಬಟ್ ವ್ಲಾಗ್ಸ್ ಬಂದಾಗ ಏನಾಗುತ್ತೆ, ಅದ್ರಲ್ಲಿ ಏನಿದೆ ನೋಡಬೇಕು ಅಂತ ಕ್ಯೂರಿಯಾಸಿಟಿಗಾರು ನೋಡ್ತೀವಿ.
ಓಕೆ.
ಇದು ಮೈಂಡ್ಸೆಟ್ ಜನರದು, ಅದು ಗೊತ್ತಿಲ್ಲ ಏನಕ್ಕೆ ಅಂತ ಹೇಳಿ. ಸೊ ಜನಕ್ಕೆ ಏನಂದ್ರೆ ಕಂಟೆಂಟ್ ಇದೆ ಅಂತ ನೋಡೋದಲ್ಲ, ಅವ್ರಿಗೆ ಒಟ್ಟಲ್ಲಿ ನೋಡಬೇಕು. People have got addicted to it. ಅಂದರೆ ಅದು ತಪ್ಪು ಅಂತ ನಾನು ಏನು ಹೇಳಕ್ ಹೋಗಲ್ಲ. ಇಟ್ಸ್ ಅವ್ರವ್ರ ಒಬ್ಬೊಬ್ಬರು ವೈಯಕ್ತಿಕ. ಈಗ ಎಲ್ಲರೂ ನನ್ನ ಚಾನಲ್ ನೋಡಬೇಕು ಅಂದರೆ ಅದು ಸ್ವಾರ್ಥ ಆಗುತ್ತೆ. ಸ್ವಲ್ಪ ಜನಕ್ಕೆ ನಾನು ಇಷ್ಟ ಆಗ್ತೀನಿ, ಸ್ವಲ್ಪ ಜನಕ್ಕೆ ನಾನು ಇಷ್ಟ ಆಗಲ್ಲ. It's all ಇದು. ನಾನೇನು ಇನ್ನೂ ಬೆಟರಾಗಿ ನಾನು ಏನು ಮಾಡ್ಬೋದು, ಜನರಿಗೆ ಹತ್ರ ಆಗಬೇಕು ಅಂದರೆ ಏನು ಮಾಡಬೇಕು, ಅದ್ರ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ. ಸೊ ನನ್ನ ಇಂಟೆನ್ಷನ್ ಇಷ್ಟೇ.
ನೀವು ಸಾಕಷ್ಟು ಜನರಿಗೆ ಪ್ರಶ್ನೆಗಳನ್ನ ಕೇಳ್ತೀರಾ.
ಓಕೆ,
ಸೊ ನನಗೆ ಆಕ್ಚುಲಿ ಇವತ್ತು ನಾನ್ ಪ್ರಶ್ನೆ ಕೇಳೋದು ಒಂಥರ ಖುಷಿ ಇದೆ.
ಶೋರ್ ಶೋರ್,
ಒನ್ ವರ್ಡ್ ಆನ್ಸರ್ ಕೊಡ್ಬೇಕು.
ಓಕೆ.
ಹಣ ಅಂದ್ರೇನು?
ಇಲ್ಲ,
ಹುಡುಗಿ?
ಹುಡುಗಿ ಒನ್ ವರ್ಡಲ್ಲಿ ಹೇಳಬೇಕಾ?
ಹೌದು.
Don't take me wrong, danger.
Danger. ಇಲ್ಲ, ಇದಕ್ ನೀವು ನಿಜವಾಗ್ಲೂ ಆನ್ಸರ್ ಕೊಡ್ಬೇಕು, ಯಾಕೆ ಡೇಂಜರ್ ಅಂತ.
ಅದು ಹಿಂಗೆ ಅಂತಂದ್ರೆ ಇವಾಗ ಸಿ ಬಾಂಬ್ನ ಎರಡು ರೀತಿ ಯೂಸ್ ಮಾಡ್ತಾರೆ. ಒಂದು ಬಂದ್ಬಿಟ್ಟು ಚೆನ್ನಾಗಿರೋದ್ರ ಮೇಲೆ ಹಾಕ್ಬಿಟ್ಟು ನೆಮ್ಮದಿನ ಹಾಳು ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಇನ್ನೊಂದ್ಸರಿ ಯಾರೋ ನಮ್ ನೆಮ್ಮದಿನ ಹಾಳು ಮಾಡಿದಾಗ ಶತ್ರುನ ನಾಶ ಮಾಡ್ಬೇಕು ಅಂದಾಗ ಯೂಸ್ ಮಾಡ್ತಾರೆ. ಸೊ ಅದು ಯಾವ ಥರ ಬಳಕೆ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಸೊ ಹುಡುಗಿನೂ ಹಾಗೆ. ಸೊ it's a danger. ನೀವು ಯಾವ ಥರ ಯೂಸ್ ಮಾಡ್ಕೋತೀರೋ ಅದು ನಿಮ್ಗಳು ಬಿಟ್ಟಿದ್ದು.
ಬಟ್ ನಾನು ಸಾಕಷ್ಟು ನಿಮ್ಮ ವಿಡಿಯೋಗಳನ್ನ ನೋಡಿದೀನಿ, ಅಲ್ಲಿ ಹುಡುಗಿ ವಿರುದ್ಧನೇ ತುಂಬಾ ಒಂದಷ್ಟು ಜನ ಮಾತಾಡಿರೋದೇ ಜಾಸ್ತಿ ಇರುತ್ತೆ.
ಸಿ ಅದೇ ನಾನು ಒಪ್ಕೋತೀನಿ ಆಯ್ತಾ. ನನ್ಗೆ ತುಂಬಾ ಜನ ಕಮೆಂಟ್ ಮಾಡ್ಬಿಟ್ಟು ಮೆಸೇಜ್ ಮಾಡ್ಕೊಳ್ತೀವಿ, ಯಾಕೆ ಬ್ರೋ ಯಾವಾಗ್ಲೂ ಹುಡುಗಿನ ಅಷ್ಟೊಂದು ಇದು ಮಾಡ್ತೀರಾ, ಯಾವಾಗ್ಲೂ ಹುಡುಗಿನೇ ರಾಂಗ್ ಆಗಿ ಪೋಟ್ರೆ. See it's not like that. ನಾನು ಯಾವ್ದೋ ನನ್ನ ಒಪಿನಿಯನ್ ಹೇಳಿಲ್ಲ, ಜನರು ಹೇಳಿರ್ತಾರೆ, ಆದ್ರೆ ಹುಡುಗಿರು ಒಪ್ಕೊಂಡಿರ್ತಾರೆ, ಹೌದು ಬ್ರೋ ಹುಡುಗಿರೇ ತಪ್ಪು ಮಾಡ್ತಾರೆ, ಹುಡುಗಿರೇ ಮೋಸ ಮಾಡ್ತಾರೆ ಅಂತ ಹೇಳಿ. ಆಸ್ ಬೀಯಿಂಗ್ ಅ ಮ್ಯಾನ್ ನಾನು ನನ್ನ ಬಗ್ಗೆ ಮಾತಾಡ್ಬೇಕಾ ಇಲ್ಲ ಹುಡುಗಿ ಬಗ್ಗೆ ಮಾತಾಡ್ಬೇಕಾ? ಆಬ್ವಿಯಸ್ಲಿ ನಾನು ಏನಾದ್ರು ಸಿ ಸತ್ಯ ಬಗ್ಗೆ ಮಾತಾಡ್ಬೇಕು, ನಾನು ಅದನ್ನ ಮಾಡ್ತಾ ಇದ್ದೀನಿ. ಅದು ಬಿಟ್ಬಿಟ್ಟು ಇಲ್ಲ ಹುಡುಗಿರಿಗೆ ಸಪೋರ್ಟ್ ಅನ್ನೋ ಆಮೇಲೆ ಕಮೆಂಟ್ ಸೆಕ್ಷನ್ ನನ್ನ ಹಾಕೊಂಡು ರುಬ್ತಾರೆ.
ಬಟ್ ಇವಾಗ ನಿಮ್ಮನ್ನ ಹೆಣ್ಮಕ್ಳು ಹಾಕೊಂಡ್ ರುಬ್ಬೇಕೀಗ.
ರುಬ್ತಾರೆ. ಸಿ ನಾನು ನನ್ನ ಒಪಿನಿಯನ್ ಕೇಳೋದಂದ್ರೆ ನಂಗೆ ಆಕ್ಚುಲಿ ಭಯ, ಹೆಣ್ಮಕ್ಳನ್ನ ಭಯ. So I told ಅದು ಡೇಂಜರ್. ಸೊ ಆದಷ್ಟು ದೂರ ಇದ್ರೆ ಒಳ್ಳೇದು.
ಅಲ್ಲ, ಡೇಂಜರ್ ಹೆಣ್ಮಕ್ಳು ಅಂದ್ರೆ ಡೇಂಜರ್ ಅಂತ ನೀವು ಹಿಂಗೆ ಒಂದ್ ಲೈನ್
ಓಕೆ, ಭಯ ತಗೊಳ್ಳಿ, ಭಯ.
ಅಲ್ಲ ಭಯ ಆಯ್ತು. ಜಾಬ್.
ಜಾಬ್ ಒನ್ ವರ್ಡಲ್ಲಿ
ಹೌದು.
ಜಾಬ್ ಡೈಲಿ ರೋಟೀನ್ ಅಷ್ಟೇ.
Okay. Food.
Food everything.
Tension.
Very minimal.
Crush.
Crush ಹೆಸರು ಹೇಳ್ಬೋದಾ?
ಹೇಳ್ಬೋದು.
ಆಶಿಕಾ ರಂಗನಾಥ್.
ಓಕೆ. ರೆಸ್ಪಾನ್ಸಿಬಿಲಿಟಿ.
ಅಮ್ಮ.
Best time.
This time.
ಹುಡುಗಿ ಮೋಸ ಮಾಡಿದ್ರೆ ಹುಡುಗರು ಏನ್ ಮಾಡ್ಬೇಕು?
ಫೋಕಸ್ ಮಾಡಬೇಕು ಲೈಫ್ ಮೇಲೆ.
ಹುಡುಗರು ಮೋಸ ಮಾಡಿದ್ರೆ ಹುಡುಗಿ ಏನ್ ಮಾಡ್ಬೇಕು?
ಸೇಮ್ ಲೈಫಲ್ಲಿ ಫೋಕಸ್ ಮಾಡಬೇಕು.
ಜಾಸ್ತಿ ಲಾಯಲ್ ಆಗಿ ಇರೋರು ಯಾರು?
ಬಾಯ್ಸ್.
ನೋಡಿ, ಇಲ್ಲೂ ನೀವು
ಆಬ್ವಿಯಸ್ಲಿ.
ಒಳ್ಳೆ ಹುಡುಗಿರ್ ಲಕ್ಷಣ ಏನು?
ಒಳ್ಳೆ ಹುಡುಗಿರ್ ಲಕ್ಷಣ ಏನು? ಯಾವ ಹುಡುಗಿ ಹುಡುಗರನ್ನ ನೋವು ಮಾಡಲ್ಲ, that is ಒಳ್ಳೆ ಲಕ್ಷಣ ಹುಡುಗಿರ್ದು.
ಒಳ್ಳೆ ಹುಡುಗರ ಲಕ್ಷಣ ಏನು?
ಯಾವ ಹುಡುಗಿನ ಅಮ್ಮನ ಥರ ನೋಡ್ತಾರೋ ಅದು ಒಳ್ಳೆ ಲಕ್ಷಣ.
ಹುಡುಗಿರನ್ನ ಟ್ರೆಡಿಷನಲ್ ಮತ್ತೆ ವೆಸ್ಟರ್ನ್ ಯಾವ ಔಟ್ಫಿಟ್ ಅಲ್ಲಿ ನೋಡಕ್ ಇಷ್ಟಪಡ್ತೀರಾ?
ಟ್ರೆಡಿಷನಲ್. ನಾನೇ ಅಲ್ಲ, ಪ್ರತಿಯೊಬ್ಬ ಹುಡುಗನು ಇದನ್ನೇ ಎಕ್ಸ್ಪೆಕ್ಟ್ ಮಾಡೋದು.
ಜಾಸ್ತಿ ಶೋಕಿ ಮಾಡೋರು ಯಾರು?
ಆಬ್ವಿಯಸ್ಲಿ ಹುಡುಗಿರು.
ಮದ್ವೆ ವಿಷಯದಲ್ಲಿ ಯಾರ್ದು ಜಾಸ್ತಿ ಡಿಮ್ಯಾಂಡ್ ಇರುತ್ತೆ?
ಹಾಂ, ಹುಡುಗಿರ್ದು.
ಒಂದು ಫನ್ನಿ ಇನ್ಸಿಡೆಂಟ್ ಏನು ನಿಮ್ಮ ಲೈಫ್ನಲ್ಲಿ ನಡೆದಿರುವಂತದ್ದು?
ನನ್ನ ಲೈಫಲ್ಲಿ ಡೈಲಿ ಫನ್ನಿ ಇನ್ಸಿಡೆಂಟ್.
ನನ್ನ ಲೈಫಲ್ಲೇ, ನನ್ನ ಲೈಫೇ ಫನ್ನಿ.
ಓಕೆ.
ನಾನು ಏನೋ ತಪ್ಪು ಮಾಡ್ದೇನೆ ಎಷ್ಟೋ ಸರಿ ಬೈಸ್ಕೊಂಡಿರ್ತೀನಿ.
ಓಕೆ.
ಸೊ ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ಹ್ಮ್
ನಮ್ಮಮ್ಮ ಯೂಶಲಿ ನಂಗೇನಾದರೂ ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ಏನೋ ತೊಗೊಂಬರೋಕ್ಕೆಲ್ಲ ನನಗೆ ಹೇಳೋದು, 4 ಥರ ಹಣ್ಣು ತೊಗೊಂಬ ಅಂದ್ರೆ.
ಹ್ಮ್ ಹ್ಮ್
ನಾನು ಕೇಳಿದೆ, ಅಮ್ಮ ಈ ಸ್ಪೆಸಿಫಿಕ್ ಆಗಿ ಏನೋ ತರಬೇಕು, 4 ಥರ ಹಣ್ಣು ತೊಗೊಂಬರೋ ಎಷ್ಟೋ ಸರಿ ಕೇಳ್ತೀಯಾ ಅಂತ ಅಂದರು.
ಹ್ಮ್
ನಾನೇನು ಮಾಡಿದೆ, ನನಗೆ ಇಷ್ಟ ಆಗಿರೋ ಹಣ್ಣುಗಳು ತೊಗೊಂಡೋದೆ. ಒಂದು ಪೊಮೊಗ್ರಾನೇಟ್ ತೊಗೊಂಡೋದೆ, ಒಂದು ಪಪಾಯ ತೊಗೊಂಡೋದೆ, ಮೂಸಂಬಿ, ಆಪಲ್ ತೊಗೊಂಡು. ನನಗೆ ಗೊತ್ತಿಲ್ಲ ಪಪಾಯ ಇಡಬಾರ್ದು ಅಂತ ಹೇಳಿ.
ಹಾ.
ಹಣ್ಣು ನಾನು ಕೇಳಿದ್ದೀನಿ, ಅಮ್ಮ ಏನು ನಮ್ಮಮ್ಮ ಓದ್ತ ಅಷ್ಟು ಗೊತ್ತಾಗಲ್ಲ, ಒಳ್ಳೆ ಎಮ್ಮೆ ತರ ಬೆಳೆದಿದೆ, ಪಪಾಯ ಇಡ್ತಾರೆ, ಏನಾಗುತ್ತೆ ಪಪಾಯ? ದೇವರು ಪಪಾಯ ಇಡ್ತಾರನೋ, ಯಾವ ದೇವ್ರು ಪಪಾಯ ತಿನ್ನ, ಈಗ ಯಾವ ದೇವ್ರು ಬಂದು ಇದನ್ನೆಲ್ಲ ತಿನ್ನುತ್ತೆ, ಇದನ್ನು ಯಾವ ದೇವ್ರು ತಿನ್ನಲ್ಲ. ಸೊ ಈ ತರ ನನ್ಗೆ ಅದೇ ಕೆಲವೊಂದು. ಆಮೇಲೆ ನಾನು ಏನೇ ಕೆಲಸ ಮಾಡಿದ್ರು ಅದ್ರಲ್ಲಿ ಎಡವಟ್ ಆಗಿರುತ್ತೆ. ಈಗ ಮೊಟ್ಟೆ ತಗೊಂಬ ಅಂತ ಹೇಳಿರ್ತಾರೆ, 30 ಮೊಟ್ಟೆ ತಗೊಂಡೋಗಿರ್ತೀನಿ. ಅದು ದುರಾದೃಷ್ಟಕ್ಕೆ ನಾನು ತಗೊಂಡೋದಾಗ್ಲೇ ಮೊಟ್ಟೆ ಹೊಡೆದೋಗ್ಬಿಟ್ಟಿರತ್ತೆ. ನಾವು ಮೊಟ್ಟೆ ತಗೊಂಬರಕ್ಕೂ ಬರಲ್ಲ, ನಾನೇನ್ ಮಾಡ್ಲಿ, ಮೊಟ್ಟೆ ತಗೊಂಡೋಗಿದ್ದೀನಿ, ಬಳೆ ತಗೋಬಾ ಅಂತಾರೆ, ಆ ಡಜನ್ ಗಟ್ಟಲೆ ಬಳೆ ತಗೊಂಡೋಗ ಅದು ನಾನು ತಗೊಂಡೋದಾಗಲೇ ಹೊಡೆದೋಗ್ಬಿಟ್ಟಿರುತ್ತೆ. ಸೊ ನಾನು ಒಂದು ಸ್ವಲ್ಪ ಎಡವಟ್ಟು. ಸೊ ಇದು ಯಾವಾಗಲೂ ಬೈಸ್ಕೊಂತಾನೆ ಇರುತ್ತೆ, ಯಾವಾಗಲೂ ನಮ್ಮ ಮನೇಲಿ ಫನ್ ನಡೀತಾನೆ ಇರುತ್ತೆ ಇದ್ರ ಬಗ್ಗೆ.
ಈಗ ನಿಮ್ಗೆ ಹೇಳಿದ್ರಿ, ನಿಮ್ಗೂ ಒಂದ್ಸಲ ಲವ್ ಆಗಿದೆ.
ಹ್ಮ್
ಈಗ ಸಾಕಷ್ಟು ಜನರ ಹತ್ರ ಲವ್, ಬ್ರೇಕಪ್, ಮ್ಯಾರೇಜ್ ಬಗ್ಗೆ ಎಲ್ಲ ಒಂದಷ್ಟು ಒಪಿನಿಯನ್ ಕೇಳಿದೀರಾ.
ಹ್ಮ್
ಸೊ ಏನ್ ಹೇಳ್ತೀರಾ ಓವರ್ ಆಲ್ ಆಗಿ? ಏನಾದ್ರೂ ಒಂದ್ ನಿರ್ಧಾರಕ್ಕೆ ಬಂದಿದ್ದೀರಾ, ಡಿಸಿಷನ್ಗೆ ಬಂದಿದ್ದೀರಾ ಲವ್, ಬ್ರೇಕಪ್, ಮ್ಯಾರೇಜ್ ಅಥವಾ ರಿಲೇಶನ್ಶಿಪ್ ಬಗ್ಗೆ?
ಸಿ, ನನಗೆ ಇದನ್ನ ರೀಸೆಂಟಾಗಿ ಒಬ್ರನ್ನ ಮಾತಾಡ್ಸ್ಬೇಕಂದ್ರೆ ಒಬ್ರು ಹೇಳಿದ್ರು, ಪ್ರೀತಿನ ಮಾಡಬೇಕು ಅಂತ ಮಾಡಬೇಡಿ, ಮದುವೆ ಆಗಬೇಕು ಅಂದರೆ ಮಾತ್ರ ಪ್ರೀತಿ ಮಾಡಿ.
ಹ್ಮ್. ಹೌದು.
ಸೊ ಇದು ನಂಗೆ ತುಂಬ ಇಷ್ಟ ಆಗೋಯ್ತು ಜೀವನದಲ್ಲಿ.
ಹ್ಮ್
ಸಿ, ಯಾರೂ ಸರಿ, ಈಗ ನಾನು ಸರಿ ಅಲ್ಲ, ನೀವು ಸರಿ ಅಲ್ಲ, ಇದು ಯಾರು ಸರಿ ಅಲ್ಲ, ಯಾರು ತಪ್ಪಲ್ಲ, it's all time and situation. ಈಗ ನಾನು ಯಾವುದೋ ಒಂದು ಹುಡುಗಿನ ತುಂಬ ಇಷ್ಟಪಟ್ಟಿರ್ತೀನಿ, ಆ ಹುಡುಗಿಗೆ ಇನ್ಯಾರೋ ಒಬ್ಬ ಇಷ್ಟ ಆಗ್ತಾನೆ, ಏನು ಮಾಡೋಕ್ಕಾಗತ್ತೆ? ಇಲ್ಲಾಂದ್ರೆ ಅವ್ರ ಮನೇಲಿ ಒಪ್ಪಲ್ಲ, ನಿಮ್ಗೆ ನಾನು ಬೇಕಾ ಹುಡುಗ ಬೇಕಾ ಅಂತ ಕೇಳ್ತಾರೆ. ಆಬ್ವಿಯಸ್ಲಿ ಹುಡುಗಿರ ಅಪ್ಪ ಅಮ್ಮನೇ ಚೂಸ್ ಮಾಡ್ತಾರೆ. ಸೊ ಇದೆಲ್ಲ ನಡೆಯುತ್ತೆ. ಈ ನನ್ನ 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 ಒಪಿನಿಯನ್ ಏನಂದ್ರೆ, ನಿಮ್ಗೆ ಯಾರೋ ಒಬ್ರು ಇಷ್ಟ ಆದರು ಅಂತಂದರೆ ಫಸ್ಟ್ ಥಿಂಗ್ ಹೇಳೋದು ಮನ್ಸಲ್ಲಿ ಇಟ್ಕೋಬೇಡಿ, ಹೋಗಿ ಡೈರೆಕ್ಟಾಗಿ ಕೇಳೋದ್ರಲ್ಲಿ ತಪ್ಪಿಲ್ಲ. ಅವ್ರು ಒಪ್ಕೊಂಡಿಲ್ಲ ಅಂದರೆ ಫೋರ್ಸ್ ಮಾಡಬೇಡಿ, ಯಾವುದನ್ನು ಫೋರ್ಸಿಂದ ಮಾಡಬಾರ್ದು. ಜೀವನದಲ್ಲಿ ಸ್ವಲ್ಪ ರಾಂಗ್ ಅಸಂಪ್ಷನ್ ಬದುಕ್ತಾ ಇದ್ದಾರೆ. ಜೀವನದಲ್ಲಿ ಕಾಲೇಜ್ ಹೋಗ್ತಾ ಇದೀವಿ ಅಂದರೆ ಲವ್ ಮಾಡಲೇಬೇಕು, ಹುಡುಗಿ ಇರಲೇಬೇಕು, this wrong.
ಹ್ಮ್.
ನಿಮಗೆ ಯಾವಾಗ ನಿಜವಾದ ಪಾರ್ಟ್ನರ್ ಸಿಗಬೇಕೋ ಆವಾಗ ಮಾಡಿದ್ರೆ ಸಾಕು. ಆಮೇಲೆ ಇನ್ನೊಬ್ರು ಏನಂತಾರೆ, ಜೀವನದಲ್ಲಿ ಮದುವೆ ಆದ್ರೇ ಖುಷಿಯಾಗಿರುತ್ತೆ. ಇಲ್ಲ, ಮದುವೆ ಆದ್ರೆ ಯಾವತ್ತೂ ಇವತ್ತವರೆಗೂ ನಾನು ಮಾತಾಡ್ಸಲ್ಲಿ 100ರಲ್ಲಿ 99% ಜನ ಹೇಳಿದ್ ಖುಷಿಯಾಗಿಲ್ಲ, ದಯವಿಟ್ಟು ಮದುವೆ ಆಗ್ಬೇಡ ಅಂತಾನೆ. ನನಗೆ ಗೊತ್ತಿಲ್ಲ, ಇದು ನಮ್ಮ ಅಮ್ಮಂಗೆ ಹೇಳಿದ್ರೆ ಯಾವನ್ ಹೇಳಿದ್ರೆ ಕರ್ಕೊಂಬ ಅಂತಾರೆ. So this is a different story. So ಇದಿಷ್ಟು ಕಾನ್ಸೆಪ್ಟಲ್ಲಿ ನಾನಿದ್ದೀನಿ. ಪ್ರೀತಿ ಅಂದರೆ ಅದೇ, ಯಾವಾಗ ಆಗಬೇಕು ಅವಾಗ ಆಗಬೇಕು, ಮದುವೆ ಯಾವಾಗ ಆಗಬೇಕು, ಲೈಫಲ್ಲಿ ಆಗುತ್ತೆ ಆವಾಗ ಆಗಬೇಕು. ಸೊ ಯಾವ್ದ್ರಿಂದನೂ ನಾವು ಹೋಗ್ಬಾರ್ದು, ನಮ್ಮ ಕೆಲಸದಿಂದ ಅಷ್ಟೇ ಫೋಕಸ್ ಮಾಡಬೇಕು ಅನ್ನೋದು ಅಷ್ಟೇ ತಲೆನಲ್ಲಿರೋದು.
ಈಗ ಒಂದು ಲವ್ ಆಗತ್ತೆ, ಅದು ಬ್ರೇಕಪ್ ಆಗತ್ತೆ, ಮೂವ್ ಆನ್ ಆಗಿ ಇನ್ನೊಂದು ಪ್ರೀತಿಯನ್ನ ಹುಡ್ಕೊಳ್ಳೋದು ತಪ್ಪಾ ಸರಿನಾ ನಿಮ್ ಪ್ರಕಾರ?
ಸಿ, ಇವಾಗ ನನ್ಗೆ ಯಾವುದೋ ಹುಡುಗಿ ಇದ್ಲು ಹೋದ್ಲು, ಇನ್ನೊಂದು ಹುಡುಗಿ ಬೇಕು ಅಂತ ಹುಡ್ಕೊಳೋ ತಪ್ಪು.
ಅದು ತಪ್ಪು. Okay.
This is 100% sure.
hmm
ಹಂಗಂತ ಹೇಳಿ ಯಾವುದೋ ಒಂದು ಹುಡುಗಿ ಹೋದ್ಲು, ಇನ್ನು ಆ ಲೈಫಲ್ಲಿ ಯಾವುದೋ ಹುಡುಗಿನೇ ಬರ್ಬಾರ್ದು, ಅದು ತಪ್ಪು.
ಹ್ಮ್
ಅದು ನಿಮಗೆ ಅನ್ಸ್ಬೇಕು.
ಹ್ಮ್
ಸಿ, ಯಾರು ಈಗ ಪ್ರೀತಿ ಮಾಡಿದ್ ಎಲ್ಲದನ್ನೂ ಸರಿ ಇರಲ್ಲ, ಆಬ್ವಿಯಸ್ಲಿ ಎಲ್ಲರೂ ತಪ್ಪು ಮಾಡಿದ್. ಈಗ ನಂಗೆ ಯಾರೋ ಒಬ್ರು ಇಷ್ಟ ಆಗ್ತಾರೆ, ಅವ್ರಿಗೆ ನಾನು ಇಷ್ಟ ಆಗಿಲ್ಲ ಹಂಗಂತ ಹೇಳ್ಬಿಟ್ಟು ಜೀವನ ಪರ್ಯಂತ ಸಿಂಗಲ್ ಆಗಿರೋ ತಪ್ಪು. ನಿಮಗೆ ಇಷ್ಟ ಆಗಬೇಕು, ಪ್ರೀತಿ ಮಾಡಬೇಕು ಅಂತ ಮಾಡಬಾರ್ದು, ಅನಿಸ್ಬೇಕು. ಅದು ಅಂತಾರಲ್ಲ, ಎದೆಗೆ ತಟ್ಟಬೇಕು ಅಂತ ಹೇಳಿ, ಅದು ತಟ್ಟಬೇಕು, ಅನ್ಸ್ಬೇಕು. ಓಕೆ, ನಾನು ಇವಳಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಏನು ಬೇಕಾದ್ರೂ ಮಾಡೋಕ್ಕಾಗತ್ತೆ. ಅವರೂ ಅದೇ ಅಟ್ the same time ಇವನಿಗೋಸ್ಕರ ನಾನು ಎಷ್ಟಾದರೂ ರಿಸ್ಕ್ ತೊಗೊತೀನಿ, ಏನೇ ಪ್ರಾಬ್ಲಮ್ ಬಂದರೂ ನಿಂತ್ಕೊತೀನಿ ಅಂತ ಇದ್ದಾಗ ಮಾತ್ರನೇ ಪ್ರೀತಿ ಮಾಡಬೇಕು.
ಈಗ ನೀವು ಒಂದ್ಸಲ ಹೇಳಿದ್ರಿ, ಒಂದೇ ಸಲ ಲವ್ ಆಗೋದು ಅಂತ. ತುಂಬಾ ಜನ ಇದಾರೆ, ಅಂದ್ರೆ ಒಂದ್ಸಲ ಬ್ರೇಕಪ್ ಆಗಿ ಮತ್ತೊಂದು ಪ್ರೀತಿಯನ್ನ ಕಂಡ್ಕೊಂಡು ತುಂಬಾ ಚೆನ್ನಾಗೇ ಇದ್ದಾರೆ.
ಕರೆಕ್ಟ್, ಚೆನ್ನಾಗಿದ್ದಾರೆ. ಹಾಂ, ಅದೇ ನನಗೆ ಇವಾಗ ಒಂದ್ಸರಿ ಪ್ರೀತಿ ಆಯಿತು, ನನಗೆ ಇದಾಯಿತು. ನೆಕ್ಸ್ಟ್ ನಂಗೆ ಪ್ರೀತಿ ಆಗಿ ನನ್ನ ಕೆಲಸದ ಮೇಲೆ ಅಷ್ಟೇ. ಸೊ ಅದ್ರ ಮೇಲೆ ಮಾತ್ರನೇ ಇದ್ದೀನಿ.
ಓಕೆ. ಈಗ
ಸೊ ಇನ್ಮೇಲೆ ಪ್ರಾಬಬ್ಲಿ ನಂಗೆ ಗೊತ್ತಿಲ್ಲ, ಫ್ಯೂಚರಲ್ಲಿ ಯಾವುದೋ ಒಂದು ಹುಡುಗಿ ಇಷ್ಟ ಆಗ್ಬೋದು, ಇಷ್ಟ ಆಗ್ತಿರ್ಬೋದು.
ಹ್ಮ್
ಇಷ್ಟ ಆದ್ರೆ ಇಲ್ಲ, ನಾನು ಫಸ್ಟ್ ಹುಡುಗಿನೇ ಪಾಪ ಅವರು ಮದುವೆ ಆಗಿ ಇವಾಗ ಮಕ್ಕಳು ಮಾಡ್ಕೊಂಡ್ರೆ ಅದನ್ನ ನಾನು ಅವ್ರು ಯೋಚನೆ ಮಾಡೋದು ತಪ್ಪು. ಆಮೇಲೆ ಸಿ, ಲೈಫಲ್ಲಿ ನಾವು ಇಷ್ಟ ಪಡ್ತೀವಿ, ಬಟ್ ಇಷ್ಟಪಟ್ಟಿದ್ದೆಲ್ಲ ಸಿಗ್ಬೇಕು ಅನ್ನೋದಿಲ್ಲ. That's thin line difference for this.
okay. ಮದುವೆಗೆ ನಿಮ್ಮ ಹುಡುಗಿ ಹೇಗಿರ್ಬೇಕು
ಹುಡುಗಿ
ಹೇಳಿ? ಅಂದ್ರೆ ಈಗ ಸಾಕಷ್ಟು ಜನರು, ಹಾ ಹೇಳಿ.
ನಮ್ಮ ಅಮ್ಮಂಗೆ ಇಷ್ಟ ಆದರೆ ಸಾಕು. ಸಿ, ನಂಗೆ I am not so fantasy, okay ನಂಗೆ ಹುಡುಗಿ ಹಿಂಗೆ ಇರಬೇಕು ಅಂತಲ್ಲ. ನಾನು ಪ್ರತಿ ಸರಿನೂ ಹೇಳೋದು, ನಾನು ಏನು ಅನ್ಕೋತಾ ಇದ್ದೀನಿ ಅದು ಅವಳಿಗೆ ಅರ್ಥ ಆದರೆ ಸಾಕು.
ಹ್ಮ್
ಅವಳಿಗೆ ಅನ್ಸ್ಬೇಕು, ಇವನ ಜೊತೆ ನಾನು ಇದ್ದರೆ ನಾನು ಚೆನ್ನಾಗಿರ್ತೀನಿ ಅಂತ ಅನ್ಸ್ಬೇಕು. ನನಗೆ ಅನ್ಸೋದಲ್ಲ. See, boys are like water, ಅವ್ರಿಗೆ ಎಲ್ಲೇ ಹಾಕಿದ್ರು ಆ ಶೇಪ್ ತಗೊಂತಾರೆ. ನಿಮ್ಗೆ ಏನಾದರೂ ಕಷ್ಟ ಅನ್ಸಿದ್ರು ಅವ್ರು ಅದನ್ನೇ ಹೇಳೋದು, always father is a backbone of the family ಅಂತ ಸುಮ್ಮನೆ ಹೇಳಲ್ಲ. ಏನೇ ಆದ್ರೂ ಅವ್ರು, ನಾನು ನಾಳೆ ದಿನ ಪಾರಾಗೊಂದು ಚಪ್ಪಲಿ ಹಾಕಿದ್ರು ನನ್ನ ಹೆಂಡತಿ ಚೆನ್ನಾಗಿರೋ ಚಪ್ಪಲಿ ಹಾಕಬೇಕು, ನನ್ನ ಮಕ್ಕಳು ಚೆನ್ನಾಗಿರೋ ಸ್ಕೂಲಲ್ಲಿ ಓದಬೇಕು ಅಂತಲೇ ಪ್ರತಿಯೊಬ್ಬ ತಂದೆ ತಾಯಿನೂ ಯೋಚನೆ ಮಾಡೋದು.
ಹ್ಮ್
ನಾನು ಹಾಗೇನೆ.
ಹ್ಮ್ ಹ್ಮ್
ನಾನು ಫ್ಯೂಚರಲ್ಲಿ ಮದುವೆ ಆಗೋ ಹುಡುಗಿ ಅವಳು ಏನಂತಾರೆ ನಾನು ಅರ್ಥ ಮಾಡ್ಕೋಬೇಕಷ್ಟೆ.
ಓಕೆ
ಇವತ್ತು ನಾನು ಅರಮನೆಯಲ್ಲಿ ಇರ್ತೀನಿ ಅಂದ್ರೂ ಅರಮನೆಯಲ್ಲಿ ಇರೋ ಥರ ಅವಳಿಗೆ ಗೊತ್ತಿರಬೇಕು, ನಾಳೆ ಗುಡ್ಸ್ಲಲ್ಲಿ ಇದೀನಮ್ಮ ಬಾ ಅಂದ್ರೂ ಬರೋ ಥರ ಇರಬೇಕು. ಇಷ್ಟು ಅರ್ಥ ಮಾಡ್ಕೊಂಡಿದ್ರೆ ಸಾಕು. ಫುಲ್ಲು ಚೆನ್ನಾಗಿರಬೇಕು, ರೂಪವಂತೆ ಆಗಿರ್ಬೇಕು, ಅವೆಲ್ಲ ಏನಿಲ್ಲ. ಕಣ್ಣು ಕಿವಿ ಮೂಗು ಬಾಯಿ ಇರೋ ಕಡೆ ಇದ್ದರೆ ಸಾಕು, ಇನ್ನೇನಿಲ್ಲ.
ಓಕೆ. ಸಾಕಷ್ಟು ಜನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವ್ಲಾಗ್ಸ್ ಮಾಡ್ತಿರೋರು ಅಥವಾ ಫೇಮಸ್ ಆಗಿರೋರ್ದು ಕಾಂಟ್ರವರ್ಸಿಗಳು ಆಗ್ತಾ ಇದೆ ಇತ್ತೀಚೆಗೆ, ಯಾಕೆ ಅಂತ ಅನ್ಸುತ್ತೆ?
ಕರೆಕ್ಟ್. ಕಾಂಟ್ರವರ್ಸಿ ಅದು ಅವ್ರನ್ನೇ ಕೇಳಬೇಕು. There are two reason. ಸ್ವಲ್ಪ ಜನ ಕಾಂಟ್ರವರ್ಸಿ ಮಾಡ್ಕೊಂಡ್ರೆ ವ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡೋರು ಇದ್ದಾರೆ. There are people.
Okay okay.
So ಏನಾಗುತ್ತೆ ಅಂತಂದ್ರೆ, ಈ ಗುರು ಏನೋ ನಡೀತಾ ಇದೆ ನೋಡೋಣ ನೋಡೋಣ ಅಂತ ನೋಡ್ತಾರೆ. ಅಂಡ್ ಸ್ವಲ್ಪ ಜನ they pull their legs also. ನಾನು ಇಲ್ಲ ಅಂತ ಹೇಳಲ್ಲ, ಸೊ ಅದು ತಪ್ಪಾಗುತ್ತೆ, because ನಾನು ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಸ್ವಲ್ಪ ಜನ ಗೊತ್ತಿಲ್ಲದೇನೋ ಕಾಂಟ್ರವರ್ಸಿ ಮಾಡ್ಕೊತಾರೆ, ಒಂದಿಷ್ಟು ಸ್ಟೇಟ್ಮೆಂಟ್ಸ್ಗಳನ್ನ ಪಾಸ್ ಮಾಡ್ತಾರೆ. ನಾನು ಅದೇ ಹೇಳೋದು, ಪ್ರತಿಯೊಂದನ್ನು ಯೋಚನೆ ಮಾಡಿ ಮಾಡಿದಾಗ ಕಾಂಟ್ರವರ್ಸಿ ಆಗಲ್ಲ. ನೀವು ಹೇಳ್ದಂಗೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಸೋಷಿಯಲ್ ಮೀಡಿಯಾದಿಂದ ಜೀವನ ಕಟ್ಕೊಂಡವರು ಇದ್ದಾರೆ, ಜೀವನ ಹಾಳು ಮಾಡ್ಕೊಂಡವರು ಇದ್ದಾರೆ. ನೀವು ಹೆಂಗೆ ಮಾಡ್ತೀರಾ it's again depending on you.
ಇವತ್ತು ಕನ್ನಡ ಯೂಟ್ಯೂಬರ್ಸ್ ಹೇಗಿದ್ದಾರೆ, ಹೇಗ್ ನಡೀತಿದೆ YouTube?
Kannada YouTubers actually royal ಆಗಿದ್ದಾರೆ.
Okay.
See, YouTube community is very strong. ನೀವು ಅನ್ಕೊಳಲ್ಲ, ನಮ್ಗೇನಾದರೂ ಇದು ಕೆಲಸ ಒಂದು ಮಾಡಬೇಕು, ಇದು ಹಿಂಗೆ ಆಗಬೇಕು ಅಂತ ನಾವೇನಾದರೂ ಅಂದ್ಕೊಂಡ್ರೆ we can do it. So ಅಷ್ಟು ಸ್ಟ್ರಾಂಗ್ ಇದ್ದೀವಿ ನಾವು ಯೂಟ್ಯೂಬರ್ಸು. ಸೊ ಯಾವ್ದಾರ ಒಂದು ವಿಷಯ ಬಗ್ಗೆ, ಇವಾಗ ಫಾರ್ ಎಕ್ಸಾಂಪಲ್ ಏನೋ ಒಂದು ರಾಜ್ಯದಲ್ಲಿ ಏನೋ ಒಂದು ಆಯ್ತು, ಇವಾಗ ರೀಸೆಂಟಾಗಿ ಹುಲಿದು ಪ್ರಕರಣ ಆಯಿತು, 5 ಹುಲಿಗಳನ್ನ ಚಾಮರಾಜನಗರದಲ್ಲಿ ಸಾಯಿಸಿದ್ರು ಅಂತ ಹೇಳಿ ಎಷ್ಟೊಂದು ಜನ ಯೂಟ್ಯೂಬರ್ಸು ವಾಯ್ಸ್ ರೈಸ್ ಮಾಡಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾಯಿದ್ರು. ಸೊ ಈ ಥರ ಮಾತಾಡಿದಾಗ ಏನಾಗುತ್ತೆ, ಜಾಸ್ತಿ ಇಂಪ್ಯಾಕ್ಟ್ ಆಗ್ತಾ ಇದೆ. ಆ್ಯಂಡ್ ಇವಾಗ ಎಷ್ಟೋ ವಿಷಯಗಳನ್ನ ಯಾರೂ ಚರ್ಚೆ ಮಾಡದೇ ಇರೋದನ್ನ ಯೂಟ್ಯೂಬರ್ಸ್ಗಳು ಮಾಡ್ತಾ ಇದ್ದಾರೆ. So that's the good thing. So ನಾನು ಹೇಳ್ತಾ ಇಲ್ಲ, ಫ್ಯೂಚರಲ್ಲಿ probably things will get better and better and better. ಒಂದೇ ರಿಕ್ವೆಸ್ಟ್ ಏನು ಅಂತಂದರೆ, ಕನ್ನಡದಲ್ಲಿ ಇನ್ನೂ ಜಾಸ್ತಿ ಯೂಟ್ಯೂಬರ್ಸ್ಗಳು ಹುಟ್ಕೋಬೇಕು, ಕಾಂಟೆಂಟ್ ಕ್ರಿಯೇಟರ್ಸ್ಗಳು ಜಾಸ್ತಿ ಆಗಬೇಕು. ಏನಕ್ಕೆ ಅನ್ನೋದು ಒಂದೇ, ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇದ್ರಲ್ಲಿ ನನ್ನ ಸ್ವಾರ್ಥ ಇದೆ. ಯೂಟ್ಯೂಬಲ್ಲಿ ನೀವು ಕಂಟೆಂಟ್ ಇಲ್ಲ, ನಾನು ಒಬ್ಬನೇ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತಂದರೆ ಎಲ್ಲರೂ ಬಂದು ನನಗೋಸ್ಕರ ಯೂಟ್ಯೂಬ್ ನೋಡಲ್ಲ, ಇದು ರಾಂಗ್ ಅಸಂಪ್ಷನ್. ಯೂಟ್ಯೂಬರ್ಸ್ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಬೇರೆ ವೀಡಿಯೋಸ್ನ ನೋಡೋಕ್ಕಾದ್ರೂ ಬರ್ತಾರ ಜನ, ಬಂದಾಗ ನಂದು ಪಾಪಪ್ ಸಜೆಷನ್ ಬರುತ್ತಾ, ಅವಾಗ ನನಗೂ ಯೂಸ್ ಆಗುತ್ತೆ. ಸೊ ಯಾವಾಗ ನಮ್ಮ ಯೂಟ್ಯೂಬಲ್ಲಿ ಕಾಂಟೆಂಟ್ ಕ್ರಿಯೇಟರ್ಸ್ ಕಮ್ಮಿ ಆಗ್ತಾರೋ ಜನ ಬೇರೆ ಲ್ಯಾಂಗ್ವೇಜ್ ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಏ ಯಾರೋ ಇದ್ದಾರೆ, ನಾವು ಮಾಡಿದ್ರೆ ನೋಡ್ತಾರೆ, 200% ನೋಡ್ತಾರೆ, ಮಾಡಬೇಕಷ್ಟೆ.
ಓಕೆ,
ಸೊ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ಯಾರ್ಯಾರು ಇಂಟ್ರೆಸ್ಟ್ ಇದೆ ಮಾಡಿ, at the same time backup ಇಟ್ಕೊಳ್ಳಿ. This is the one thing.
ಜೊತೆಗೆ ಸಾಮಾಜಿಕ ಜವಾಬ್ದಾರಿ ಕೂಡ ಇರಬೇಕು.
Exactly, main thing social responsibility. ಏನಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀವಿ, ನನ್ನ ವೀಡಿಯೋಯಿಂದ ನಾಳೆ ದಿನ ನೀವು ಯಾರನ್ನ ಮೆಚ್ಚಬೇಕು ಅಂತ ಇಲ್ಲ, ನನ್ನ ವೀಡಿಯೋನ ನಾನು ಇವತ್ತು ಕುತ್ಕೊಂಡು ನೋಡಿದ್ರೆ ಓ ನಂಗೆ ಸ್ಯಾಟಿಸ್ಫೈ ಆಗಬೇಕು. ಓಕೆ, ನಾನು 10 ನಿಮಿಷ ವೀಡಿಯೋ ಮಾಡಿದ್ದೀನಿ, ಇದರಲ್ಲಿ ಒಂದು ಮೆಸೇಜ್ ಇದೆಯಾ, ಇಲ್ಲ ಜನ ಯಾರೋ ಕಷ್ಟಪಟ್ಟು ನನ್ನ ಅಂದರೆ ಏನೋ ಒಂದು ದುಃಖದಲ್ಲಿರ್ಬೇಕಾದ್ರೆ ನನ್ನ ವೀಡಿಯೋ ನೋಡೋ ಫನ್ ಸಿಕ್ತಾ, ಇಲ್ಲ ಏನಾದರೂ ಒಂದು ಅರ್ಥ ಆಯ್ತಾ, ಇಷ್ಟನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ರೆ ಡೆಫಿನೆಟಾಗಿ you will be a great good YouTuber, great YouTuber.
Okay, yes, ಇಷ್ಟೊತ್ತು Asianet Suvarna News ಜೊತೆಗೆ ಸೋಷಿಯಲ್ ಮೀಡಿಯಾ ಹೇಗೆ ನಡೀತಿದೆ, ಹೇಗೆ ವರ್ಕ್ ಆಗ್ತಿದೆ, ಜನರ ಮನಸ್ಥಿತಿ ಹೇಗಿದೆ, ಹೀಗೆ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೀರಾ. Thank you, thank you so much.
Thank you ma'am.
ಮುಂದಿನ ದಿನಗಳಲ್ಲೂ ಕೂಡ ಸಾಮಾಜಿಕ ಜವಾಬ್ದಾರಿಯನ್ನ ಇಟ್ಕೊಂಡು ವಿಡಿಯೋಗಳನ್ನ ಮಾಡಿ ಜನರಿಗೂ ಕೂಡ ಆ ಕಂಟೆಂಟ್ ಇಷ್ಟವಾಗ್ಲಿ, ಜೊತೆಗೆ ಅದರಿಂದ ಅವರು ಒಂದಷ್ಟು ವಿಷಯಗಳನ್ನ ಕಲ್ತ್ಕೊಳ್ಳೋಂಗಾಗ್ಲಿ ಅಂತ ನಾನು ಹಾರೈಸ್ತೀನಿ.
Thank you, thank you so much. ನಾನು ಒಂದನ್ನು ಹೇಳಬೇಕು, Asianet Suvarna News ನಂಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you, thank you so much. ನಿಜವಾಗ್ಲೂ ಧನ್ಯನಾಗಿದ್ದೀನಿ. ನೀವು ಹೇಳ್ದಂಗೆ ಇನ್ ಫ್ಯೂಚರಲ್ಲಿ ನನ್ನ ಫಸ್ಟ್ ಇಂಟರ್ವ್ಯೂ ಯಾವತ್ತಿಗೂ ಇದು ನೆನಪಿರುತ್ತೆ. ಸೊ ಪ್ರಾಬಬಲಿ ಇನ್ನೂ ಫ್ಯೂಚರಲ್ಲಿ ಇನ್ನೂ ಬೆಟರ್ ಆಗಿರುವಂಥ ವೀಡಿಯೋಸ್ಗಳನ್ನ ಮಾಡಿ ಜನರನ್ನ ಎಂಟರ್ಟೈನ್ ಮಾಡೋದಕ್ಕೆ ಇಷ್ಟಪಡ್ತೀನಿ, ಮಾಡ್ತೀನಿ. This is the promise from my end. Asianet Suvarna News.
Thank you, thank you so much. Yes, ಈ ರೀತಿಯ ಕಂಟೆಂಟ್ಗಳಿಗಾಗಿ Asianet Suvarna News website, Facebook, Instagram, Twitter ಖಾತೆಯನ್ನ ಫಾಲೋ ಮಾಡಿ, ಜೊತೆಗೆ ಕಮೆಂಟ್ಗಳ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.